ಅಕ್ಕ, ನಿನ್ನೆ ಬಾಳೆಹಣ್ಣು ತಗೊಂಡೆ, 150 ರೂಪಾಯಿ ಕೊಡಬೇಕು, ನೀವು ಕೊಟ್ಟಿಲ್ಲ.
ನಮ್ಮ ಹತ್ರ ಹೇಳ್ತಾರ.
ಯಾರು ಈ ಅಂಗಡಿಯವರು? ನೀವೇ ಅಲ್ವಾ? ಇದು ಯಾರು ಇಲ್ವಾ? ಇದು ಯಾರು ಇಲ್ವಾ ಮತ್ತೆ? ಸರಿ ಬಿಡಿ, ಯಾರು ಇಲ್ಲ ಅಂದರೆ ಎತ್ಕೊಂಡು ಹೋಗ್ತೀನಿ. ಯಾರು ಇಲ್ಲ ಅಂದರೆ ಎತ್ಕೊಂಡು ಹೋಗೋದೆ.
ಅಯ್ಯೋ, ಅಯ್ಯಪ್ಪ ಊರ್ಗ್ ಹೋಗಿದ್ದಾನಂತೆ.
ನೀ ಮಾಡೋದು ತಪ್ಪು ತಾನೇ.
ಅವ್ರು ಮಾಡಿದ್ದು ಸರಿನಾ?
ಅವ್ರು ಮಾಡಿದ್ದು
150 ರೂಪಾಯಿ ಎತ್ಕೊಂಡು ಹೋಗಿದ್ದು.
ಎತ್ಕೊಂಡಲ್ಲ, ಯಾರು ಕಳ್ತನಮ್ಮ ಓಡಿಲ್ಲ. ನಾ ಹೇಳೋದು ಸ್ವಲ್ಪ ಕೇಳ್ಕೊ.
ಹಾಂ, ಇಲ್ಲಿ ಕೇಳಿ ಅಕ್ಕ, ರಾಜಕ್ಕ, 150 ರೂಪಾಯಿ ಕೊಡಬೇಕು.
ಹಾಂ, ಅದ ಎಷ್ಟು ಇದು 150 ರೂಪಾಯಿ. ನೀ ಎಷ್ಟು ಕೊಟ್ಟಿದ್ಯಾ, ಎಷ್ಟು ತಗೊಂಡಿದೀಯಾ?
ಹಾಂ, ಕೇಳಿಸ್ತಾ ಇಲ್ಲ
ಹಾಂ, ಬಾಳೆನು.
ಎಷ್ಟು ತಕ ಇದೆ, ಏನ್ ತಕ?
ನೋಡಿ ಅಕ್ಕ, ನನಗೆ ಕಡಿಮೆ ಕೇಳಿಸೋದು, ಏನೇ ಇದ್ರು ಸ್ವಲ್ಪ ಹತ್ರ ಬಂದು ಮಾತಾಡಿ. ಅದಕ್ಕೆ ನಾನು ಹಾಂ
ಏನ ಅವ್ರು ಏನ್ ಹೇಳ್ತಾರೆ, ನೀನು ಎಷ್ಟು ಕಾಸು ಕೊಟ್ಟಿದ್ದು, ಎಷ್ಟು ತಗೊಂಡಿ?
ಅಕ್ಕ, ನಾನು 150 ರೂಪಾಯಿ ಕೊಟ್ಟಿದ್ದೀನಿ.
ಹಾಂ ಸರಿ.
150 ರೂಪಾಯಲ್ಲಿ 1 kg ಬಾಳೆಹಣ್ಣು 40 ರೂಪಾಯಿ, ಇನ್ನು 110 ರೂಪಾಯಿ ಕೊಟ್ಟಿಲ್ಲ.
ಹಾಂ, ಯಾವುದು ತಗೊಂಡೆ?
ಏನಕ್ಕೆ ಕೊಟ್ಟಿಲ್ಲ? 110 ರೂಪಾಯಿ ಏನಕ್ಕೆ ಕೊಟ್ಟಿಲ್ಲ?
ಸರಿ,
10 ರೂಪಾಯಿ ಏನಕ್ಕೆ ಕೊಟ್ಟಿಲ್ಲ?
ಯಾವ ಹಣ್ಣು ತಗೊಂಡೆ?
ಬಾಳೆಹಣ್ಣು,
ಇದು ತಗೊಂಡೆ, ಅದು ತಗೊಂಡಿದ್ದೀರಾ?
ಈ ದೊಡ್ಡ ಚಿಕ್ಕ ಬಾಳೆಹಣ್ಣು.
ಚಿಕ್ಕ ಬಾಳೆಹಣ್ಣು 120 ರೂಪಾಯಿ ಕೆಜಿ.
ನಾನು 120 ರೂಪಾಯಿಗೆ ತೊಗೊಂಡಿಲ್ಲ, 40 ರೂಪಾಯಿಗೆ ತೊಗೊಂಡಿದ್ದು.
ಹಾಂ ಹಾಂ,
ನನಗೆ ನೀವು 110 ರೂಪಾಯಿ ಚೇಂಜ್ ಯಾಕೆ ಕೊಟ್ಟಿಲ್ಲ?
ಅವ್ರು ಬರಲಿ.
ಇಲ್ಲ ಅಕ್ಕ, ಅವ್ರದೇ ಗಾಡಿ, ನಾನು ಎತ್ಕೊಂಡು ಹೋಗ್ತೀನಿ, ಆಮೇಲೆ ಮಾತಾಡ್ತೀನಿ.
ಈ ಥರ ಯಾರನ್ನ ಮಾಡ್ತಾರ?
ಮತ್ತೆ ನೀವು ಮಾಡೋದು ಸರಿನಾ?
ನಾವೆಲ್ಲ ತಪ್ಪು ಮಾಡಿಲ್ಲ.
ಏನಕ್ಕ, ನೀವು ಬನ್ನಿ ಇಲ್ಲಿ ಮುಂದೆ, ನನಗೇನು ಕೇಳಿಸ್ತಲ್ಲ, ಏನೋ ಹೇಳ್ತವ್ರೆ,
ನೀ ಯಾರ ಹತ್ರ ಕೇಳಿ, ಅವ್ರು ದೊಡ್ಡವರು, ನೀನು ಹೋಗಿ ಅಲ್ಲಿ.
ಇಲ್ಲಿ ನನಗೆ ಕೇಳಿಸ್ತಲ್ಲ ಅಕ್ಕ.
ನನಗೂ ನೀನು ಹೇಳೋದು ಕೇಳಿಸಲ್ಲ.
150 ರೂಪಾಯಿ ಎತ್ಕೊಂಡಿದ್ದೀನಿ, 110 ರೂಪಾಯಿ
ನಾವೆಲ್ಲ ಕಳ್ತನ ಮಾಡೋದಿಲ್ಲ.
ಕಳ್ತನ ಮಾಡಿಲ್ಲ ನೀವು.
ಹಾಂ,
ನೀವು ಹೆಂಗ್ ತಗೊಂಡ್ಬಿಡ್ರಿ 110 ರೂಪಾಯಿ?
ಅವ್ರು ಬರಲಿ.
ಯಾರು ಕೇಳಿ ತಗೊಂಡ್ರಿ?
ಇರಿ ಇರಿ ಇರಿ. ನೀ ಕೊಟ್ಟಿದೀಯ, ಅವ್ರು ತಗೊಂಡಿಲ್ಲ. ಹಾಂ,
ಹೋಗು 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 ಹೋಗು. ಹೆಂಗ್ ತಗೊಂಡ್ರು
ಏನದು ಹೆಂಗೆ ತಗೊಂಡ್ರು?
110 ರೂಪಾಯಿ ಹೆಂಗ್ ತಗೊಂಡ್ರು?
ನೀ ಎಷ್ಟು ತಗೊಂಡಿದ್ದೀರನ್ನ ಅವ್ರು ಬಂದ ಕೇಳಲಿ.
ಇಲ್ಲ ಅಕ್ಕ, ಇವಾಗ ನೀವು ಈಗ ನನ್ಗೆ ಕೊಡ್ತೀರಾ ಇಲ್ಲ ನಾನು ಎತ್ಕೊಂಡು ಹೋಗ್ಲಾ ಏನಾದ್ರು?
ನಾ ಏನಂದ್ರ ಅವ್ರು ಬರಲಿ, ನೀ ಎಷ್ಟು ಕೊಟ್ಟಿದೀಯ ಅವ್ರಿಗೆ ಗೊತ್ತಾಗಬೇಕು.
ಅಲ್ಲ, ನೀವು ನೋಡಿ ಹಿಂಗೆ ಸುಳ್ಳುಗಳು ಹೇಳೋದು, ಅವ್ರು ಬರ್ಲಿ ಇವ್ರು ಬರ್ಲಿ.
ಹಾಂ, ಇನ್ನು ಹೆಂಗದು ಅಂಗಡಿ ಅವರು ಎಲ್ಲ ನಾಳ ಎತ್ಕೊಂಡು ಹೋಗೋಣ.
ಆ ಅಣ್ಣನ ಜೊತೆ ನೀವಿರ್ಲಿಲ್ಲ
ಹಾಂ, ನೋಡ್ಕೊಂಡನ ನೀವು ಹೇಳ್ಬಿಟ್ರೆ ನಾವು ನೋಡ್ಕೊಂಡದಾವಿ.
ಅಣ್ಣ? ಆ ಅಣ್ಣನ ಜೊತೆ ಇವ್ರು ಇದ್ರಣ್ಣ, 110 ರೂಪಾಯಿ ತಗೊಂಡಿದಾರ ಅಣ್ಣ, ಕೊಟ್ಟಿಲ್ಲ ಅಣ್ಣ. ಹ್ಞೂ, 110 ರೂಪಾಯಿ ತಗೊಂಡಿದಾರೆ. ಈ ಅಕ್ಕನೂ ಅಲ್ಲೇ ಇದ್ರು
ಹಾಂ, ನಾನು ಅಕ್ಕ ಇದ್ದೀನಿ.
ನಮ್ಮ ಹತ್ರ. ನಾವೇನು ಪ್ರಿಂಟ್ ಹೊಡಿತಾ ಇದ್ದೀರಾ ದುಡ್ಡನ್ನ?
ಹಾಂ, ಅಪ್ಪ ನಾವು ಮಟ್ಟ ಕಳ್ತನ ಮಾಡ್ಕೊಂಡು ಎತ್ಕೊಂಡು ಬಂದಿದ್ದೀನಿ.
ನಾವು ಈ ಹಂಗಲ್ಲ ಅಣ್ಣ, ನಾನು ಇವಾಗ ತಾನೇ ಅಮೆರಿಕಾಗೆ ಹೋಗ್ತಾ ಇದ್ದೀನಿ.
ಯಾರನ್ನೇ ಗೊತ್ತಿಲ್ಲ, ಇವ್ರು ಬಂದು ಈ ಸುಳ್ಳು ಹೇಳಿ ಇಸ್ಕೊಂಡು ಹೋಗೋದು.
ನಾನು ಅಮೆರಿಕಾಗೆ ಹೋಗ್ತಾ ಇದ್ದೀನಿ.
ನೀ ಅಮೆರಿಕ ಇಲ್ಲ, ನೀ ಹೈದ್ರಾಬಾದ್ ಕೂಡ ಹೋಗಿ ಬೇಡ.
110 ರೂಪಾಯಿ ಅಕ್ಕ, ಹಿಂಗೆಲ್ಲ ಮಾಡಬೇಡಿ, ಮೊಬೈಲ್ ಕೊಟ್ಬಿಡಿ, ತೊಗೊಂಡೋಗ್ಬಿಡ್ತೀನಿ.
ನಾನು ಹಿಂಗೆಲ್ಲ ಮಾಡಲ್ಲ. ಹಾಂ ಹಾಂ, ಹೆಂಗದು?
ಏನು ನ್ಯಾಯ ಇದು? ಕೊಡಿ.
ಇದು ನೀ ಮಾತಾಡೋದು ನಾಯನಾ?
ನೀ ಕೊಡಿ, ನೀ ಎತ್ಕೊಂಡು ಹೋಗ್ತೀನಿ.
ಏನು ಏನು ಎತ್ಕೊಂಡು ನೀ ಹೆಂಗ ಕೊಟ್ಟಿದ್ಯಾ?
ಅಕ್ಕ ಕಾಸು ಕೊಡಿ ಅಕ್ಕ, 110 ರೂಪಾಯಿ.
ಕಾಸು ಕೊಟ್ಟಿದ್ದೀರಾ?
ನಿಮ್ಮ ಯಜಮಾನ್ರು ಇದ್ರಾ? ನಿಮ್ಮ ಯಜಮಾನ್ರ ಹತ್ರ ಕೊಟ್ನಾ?
ನಮ್ಮ ಯಜಮಾನ್ರು ಇಲ್ಲೇ.
ನಿಮ್ಮ ಯಜಮಾನ್ರು 150 ರೂಪಾಯಿ ಇಟ್ಕೊಂಡ್ರಾ?
ನೀ ಬಾಳೆಹಣ್ಣು ಎಷ್ಟು ತಗೊಂಡಿದ್ದೀರಾ?
40 ರೂಪಾಯಿ ಬಾಳೆಹಣ್ಣು ತಗೊಂಡ್ನಾ?
ಹಾಂ ಹಾಂ,
40 ರೂಪಾಯಿಗೆ 4 ಬಾಳೆಹಣ್ಣು ಕೊಟ್ರಾ? ನನ್ಗೆ 110 ರೂಪಾಯಿ ಬಿಟ್ಬಿಟ್ಟು ಹೋದೆ, ಮರ್ತ್ಬಿಟ್ಟು.
ರಂಬಕ್ಕೆ ಬಿಟ್ಬಿಟ್ಟು ಹೋಗಿದ್ಯಾ ನೀನು? ರಂಬ ಕೊಟ್ಬಿಟ್ಟು ಹೋಗಿದ್ಯಾ?
ಅಕ್ಕ ನೀವು ಮೋಸ ಮಾಡ್ತಾ ಇದ್ದೀರಾ.
ನಾವು ಮೋಸ ಮಾಡಿ ಮಾಡಿ ಬಿಲ್ಡಿಂಗ್ ಕಟ್ತಾ ಇದ್ದೀನಿ. ನಾವು ಹಂಗೆ ಹೇಳಿ ಹೇಳಿ ನಂಗೆ ಬುಕ್ ಬರ್ದಲೇ ಇರೋದು.
ಮತ್ತೆ ಆ ಬಿಲ್ಡಿಂಗಲ್ಲೇ ಬಾಡಿಗೆಗೆ ಇಟ್ಕೊ.
ನಾವು ಪಾಪಣ್ಣವ್ರಿಗೆಲ್ಲ ನಾವು ಕೊಡೋದು, ಯಾರ ಹತ್ರಲ್ಲ ನಾವು ಈಸ್ಕೊಳ್ಳೋದು ಇಲ್ಲ.
ಹಾಂ, ಮತ್ತೆ ನೀವು,
ನಂಬಳೇ ಮೂರು ನಾಮ ಹಚ್ಬಿಟ್ಟು ಹೋಗೋದು, ಆ ಥರನೇ ಮಾಡ್ತಾರೆ. ನಾವು ಯಾರ್ದು ಕಳ್ತನ ಮಾಡಲ್ಲ.
ನಾನು ತಗಡಿ ತಗೋತೀನಿ ಬಿಡಿ.
ಏನಕ್ಕೆ ತಗಡಿ ತೆಗೆದಿತ್ಯ?
ಮತ್ತೆ ಏನು ಮಾಡಲಿ, ನೀವು ಕಾಸು ಕೊಡ್ತಾ ಇಲ್ಲ ಅಂದರೆ?
ಈ ಥರ ಯಾರನ್ನ ಮಾಡ್ತಾರೆ? ತಗಡಿ ನೀ ಏನಕ್ಕೆ ತೆಗ?
ನೀವು ಇಲ್ಲಿ ಬಂದು ಮಾತಾಡಿ, ನನಗೇನು ಕೇಳಿಸ್ತಾ ಇಲ್ಲ.
ಇದು ಬಿಡು.
ಅಕ್ಕ ಕೊಡಿ ಅಕ್ಕ.
ಏನಕ್ಕೆ ಕೊಡಬೇಕು?
ಅಣ್ಣ 110 ರೂಪಾಯಿ ಕೊಡೋಕೆ ಹೇಳಿ ಅಣ್ಣ.
110 ರೂಪಾಯಿ ಎಲ್ಲಿ ಕೊಡಬೇಕು?
ಅಣ್ಣ ಹೆಂಗಣ ಆಗುತ್ತೆ? ನಾನು ಅಮೆರಿಕಾಗೆ ಹೋಗ್ತಾ ಇದ್ದೀನಿ.
ಅಮೆರಿಕನ್ ಯಾರು ಕೊಟ್ಟಿದ್ದಾರೆ? ಏನು ಯಾರು
ನಾನು ಅಮೆರಿಕಾಗೆ ಹೋಗ್ತಾ ಇದ್ದೀನಿ ಅಕ್ಕ.
ಬಿಡು ಇದು.
ಇದು ನೀವು ಬಿಡಿ ಒಂದು ನಿಮಿಷ.
ನಾ ಏನಂತೀನ, ಇದನ್ನ ಮಾಡೋದು ನಿನ್ನ ತಪ್ಪು.
ಹಾಂ, ಇಲ್ಲ ಸರಿ,
ನನ್ನ ಹತ್ರ ನೀನು ಕೊಟ್ಟಿದ್ಯಾ, ಈ ಥರ ಯಾರನ್ನ ಎತ್ತುತ್ತಾರ?
ಮತ್ತೆ ಇನ್ನೇನು?
ಸುಳ್ಳು ಎಲ್ಲಿ ತಗೋಬೇಡ.
ಹಾಂ
ನಮ್ಗೆ 100 ರೂಪಾಯಿ ನೀ ಕೊಡು ಅನ್ನಂಗೆ ಕೆಟ್ಟ ಕೊಡ್ತಾ ಇದ್ದೀನಿ.
ಹಾಂ ಆಯಿತು, ನಿಜ ಹೇಳಿ
ಸುಳ್ಳು ಹೇಳ್ಬೇಡ ಬಾಯಿಲೆ. ಸುಳ್ಳು ಹೇಳ್ಬಿಟ್ರೆ ನೀನು ಇರಲ್ಲ ಬಿಡು. ಸುಳ್ಳು ಹೇಳಿ ತಗೋಬೇಡ.
ಅಕ್ಕ. ಏನಕ್ಕಕ್ಕ ಹಿಂಗೆ ಬೈತಾ ಇದ್ದೀರಾ ನೀವು?
ನಾ ಬೈಯಲ್ಲ, ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳೇ ಬೇಡ ನೀನು ಬಾಯಿಲೆ. ನಾವು ಸುಳ್ಳು ಹೇಳೋದಿಲ್ಲ.
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಕೇಳಿ.
ಹಾಂ, ನನ್ನನಿಗೆ ನಾ ಸುಳ್ಳು ಹೇಳೋದಿಲ್ಲ.
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಕೇಳಿ.
ಹಾಂ, ನೀನು ಹೇಳು.
ಕೊಡಿ ಅಕ್ಕ, ನೀವಾದ್ರೂ ಕೊಡಿ. ಹಾಂ, ಮತ್ತೆ
ಯಾಕೆ ನೀನೇನ್ ಕೊಟ್ಟಿದ್ಯಾ ಅಂತ ಬರ್ಕೊಟ್ಟಿದ್ಯಾ? ನೀನ್ 10,000 ಕೊಟ್ಟವನೆ ಅಂತ ಯಾವ ಗ್ಯಾರಂಟಿ? ಹೋಗಯ್ಯ ನೀ.
ಏನು ಎಲ್ಲ ಸೇರ್ಕೊಂಡು ರೌಡಿಸಮ್ ಮಾಡ್ತಾ ಇದ್ದೀರಾ ನೀವು?
ರೋಡಿ ಜಾಮ್ ಮಾಡ್ತಾವ್ರೆ ನಿನ್ನ ಹತ್ರ ಉದುರ್ಸ್ಕೋಕೆ ಹೋಗ್ ಬಿರ್ಬಿನೆ ದಾರಿ ಹಿಡ್ಕೊಂಡು.
110 ರೂಪಾಯಿ ಕೊಡಿ ಇಲ್ಲಿ, 10 ರೂಪಾಯಿ.
ಯಾಕೆ ಕೊಡೋಣ ಹೋಗ್ ಬಿರ್ಬಿನೆ.
புத்தி இல்லாத பேசுற. நேத்து வந்து வாங்கத்தான், நேத்து வாங்கி மாத்தாண்டாரு அறுக்கட்ட குதி, நேத்து தகவல் நீங்க என்ன வந்து கேக்குற? ஏய் புத்தி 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 கத்துக்கோ.
110 ರೂಪಾಯಿ,
ஏய் புத்தி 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 கத்துக்கோ.
110 ರೂಪಾಯಿ, 110 ರೂಪಾಯಿ ಸುಮ್ಮನೆ ಬರುತ್ತಾ 110 ರೂಪಾಯಿ ಅಜ್ಜಿ?
சும்மா வருதா? எங்களுக்கு சும்மா வருதா? நீ அறுக்கட்ட குதி நேத்து வாங்கி மாத்தானடா, நேத்து தகவல் தானே.
ಕನ್ನಡ ಹೇಳಿ, ಕನ್ನಡ ಹೇಳಿ
கவன கட்ட குதி. ஏய் ஓக்குற
ಅಕ್ಕ. ಕೊಡಿ ಅಕ್ಕ 110 ರೂಪಾಯಿ.
ಯಾಕೆ ನನ್ನ ಮಕ್ಳು ಕರ್ಸ್ಕೊತೀಯ?
ಹಾಂ, ಮತ್ತೆ ಸುಮ್ಮನೆ ಬರುತ್ತಾ ದುಡ್ಡು?
ನೀನ್ ನೆನ್ನೆನೆ ಯಾವ ಗ್ಯಾರಂಟಿ ಮ್ಯಾಗ ಕೊಟ್ಟಿದ್ಯಾ?
ಕೊಡಿ ಅಕ್ಕ.
ಹೋಗಯ್ಯ ಬಿರ್ಬಿನೆ.
ஏமாத்தி வாங்கி போறான், எங்கட நாசமாயிடுவேன்.
ಅಕ್ಕ ಇಲ್ಲ ಅಕ್ಕ, 110 ರೂಪಾಯಿ ಕೊಡಬೇಕು.
ಪಾಪನು ಕೊಟ್ಟಿದ್ದೀನಿ, ನೀನು ಹೋಗ್ಬಿಡು.
ಏನು ಪಾಪ ಅಂತ 50 ರೂಪಾಯಿ ಕೊಟ್ಟಿದ್ದೀರಾ?
ಏ ಪೊಲೀಸ್ಕಾರ ಇಲ್ವಾ?
நீ ரொம்ப
ಫೋನು ಇಲ್ಲ,
ಕೊಟ್ಟಿಲ್ಲ ಅವನು. ಪೊಲೀಸ್ ಅವನು ಫೋನ್ ಮಾಡ್ರಿ.
ಪೊಲೀಸ್ ಬರ್ತಿದ್ದೀರಾ? ಅಮ್ಮ ವಾಂಕ್ಯೋ,
ಏ ಇರ್ರಿ ಪೊಲೀಸ್ ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬಾ
ಬೇಡ ಬೇಡ.
ನಡ್ರಿ ನಡಿ.
ಬಾ ಬಾಡಿ ಅಂಜು.
ಏನಂತ ಹೇಳ್ತೀರಾ?
ಏ ನೀನೇನಂತ ದುಡ್ಡು ಕೊಟ್ಟಿದ್ಯಾ ನೆನ್ನೆ? ಬಳೆ ಅಂತ ತಕೊಂಡಿ, ನೀ ಕೊಡ್ಲಿಲ್ಲ ದುಡ್ಡು ಅಂತೀಯ. ಬಾ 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 ಬಾ.
ಅಕ್ಕ ಬೇಡ ಅಕ್ಕ, ಬೇಡ ಅಕ್ಕ, ಪೊಲೀಸ್ ಪೊಲೀಸ್ ಬೇಡ ಅಕ್ಕ, ಪೊಲೀಸ್ ಬೇಡ
ಏನೋ ಪುಕ್ಸಟ್ಟೆ ಸಿಕ್ಕೋಗಾರೆ ಅಂತ ಬಂದ್ಬಿಟ್ಟಿದ್ಯಾ ಇಲ್ಲಿ 100. ನಿನ್ ಡ್ರಾಮಾ ಎಲ್ಲ ನಡೀದಿಲ್ಲ. ಇಂಥ ಡ್ರಾಮಾ ನೋಡಿ ನಾನು 45 ವರ್ಷದಿಂದ ಹೋಗಯ್ಯ ಬಿರ್ಬಿನೆ.
ಅಕ್ಕ, ಪೊಲೀಸ್ ಬೇಡ ಅಕ್ಕ.
ಬಂದ್ಬಿಟ್ಟ ಇಲ್ಲಿ ಲೇಡೀಸ್ ದುಡ್ಡು ಕಿತ್ಕೊ.
ಸರಿ ಪೊಲೀಸ್ ಬೇಡ, ತಗೊಳ್ಳಿಕ್ಕ.
ಇಲ್ಲ, ನೀನು ಹಂಗೆ ಹೇಳ್ಬಿಟ್ರೆ ಹೆಂಗ ಅರ್ಥ?
ನಾವು ಕೂಲಿ ಮಾಡೋರು ತಾನೆ. ನಾವು ನಾನು ನಿನ್ನೆ ಕೊಟ್ಟಿದ್ರೆ ಯಾರು ಎತ್ಕೊಂಡು ಹೋಗೋದಿಲ್ಲ.
ಅಜ್ಜಿ ಈಗ ನಡ್ರಿ, ನಾವಿಬ್ರು ಹೋಗಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಡೋಣ.
ಯಾಕೆ ಮಡಗ್ಬಿಟ್ಟಾಗ ನಿನ್ಗೆ ಊಟ ಇಲ್ಲ ಅನ್ನು, ಎಷ್ಟು ಬೇಕು ಕೊಡಿಸ್ತೀನಿ. ಈ ತರ ಎಂಜಲ್ ಹಿಡ್ಕೊಂಡ್ ತಿರ್ಕ ತಿನ್ಬೇಡ ಬಡವ್ರ ಹತ್ರ ಎಲ್ಲ. ಊಟ ಇಲ್ಲ ಅನ್ನೋ ದಿನ ಸಾಕ್ತೀನಿ, ತಿಂಗ್ಳಿಗೊಂದ್ಸಾರಿ ಬಾ ಇಲ್ಲಿ ತಿನ್ನು.
ಇಲ್ಲ ಪಾರು ಎವಳೋ ಸುಮ್ಮ ಕೊಟ್ಟಿದೆ.
ನಮ್ಮ ತಾಯಿ ನೀವು, ನಮ್ಮ ತಾಯಿ.
ಹಾ ಇಲ್ಲ, ಹೆಂಗ ಸುಳ್ಳು ಹೇಳಿದೆ ನೋಡು. ಹಾ ಈ ತರ ಸುಳ್ಳು ಹೇಳಿ ತಗೊಳ್ತಾರ ಇವರು.
ನೋಡಪ್ಪ,
ಇದೇ ತರ ನಾ ಯಾರೋ 150 ರೂಪಾಯಿ ಕೊಟ್ಟಿದ್ದೀನಿ ಕೊಡು ಅಂತಾರೆ. ಇಲ್ಲ
ಇವಳು ಲೋಪರ್ ಯಾಕೆ ಕೊಟ್ಟೆ?
ಇದೇನಿದು ಇದೇನಿದು ಕೊಡ್ರಿ, ತಿನ್ನಕ್ ಕೊಡಿ.
ಪಾಪನು ಕೊಡ್ತಾ ಇದೀನಿ, ಎತ್ಕೊಂಡು ಬೇಡ ಬೇಡ, ತಗೊಂಡು ಹೋಗು, ತಗೋ ನೀನು, ತಗೋ ತಗೋ,
ಇದು ಬೇಡ, ಇದು ಬೇಡ, ಇದು ತಗೊಳ್ಳಿ, ಇದು ತಗೊಳ್ಳಿ. ಆಗ ಆ್ಯಕ್ಚುಲಿ ಏನಂದ್ರೆ
ಏ ನೀನ್ ಹೋಗು, ನೀನು ಅಕ್ಕ ಗಿಕ್ಕ ಅನ್ಬೇಡ, ಅಕ್ಕ ಅನ್ನೋರು ಬೇಜಾನ್ ಬಿದಾರ ಹೋಗ.
ಬೇಡ ನೀನು ಹೋಗು.
ನಮ್ಮ ತಾಯಿ ನೀವು.
ನೀನ್ ತಾಯಿ ಅನ್ಬಿಟ್ಟು ಅಷ್ಟೇ, ನೀನೇ ಹೋಗಿಯಪ್ಪ. ತಪ್ಪಾದ್ರೆ ನೆನ್ನೆ ಬಾಳೆಹಣ್ಣು ತಕೋಗಿರೋದು ತಗೋದು ಅಂತ ಇಸ್ಕೋಬೇಕು. ಇವ್ರು ಇಲ್ಲಿ ಬಂದು ತಗಡಿ ಬಟ್ಟೆ ಎತ್ಕೊಯ್ತೀನಿ, ಎಲ್ಲ ಎತ್ಕೊಯ್ತೀನಿ ಅಂದ್ರೆ ಏನಪ್ಪ ಅದ ಅರ್ಥ?
ಅಕ್ಕ ಇಲ್ಲಿ ತಗೊಳ್ಳಿ.
ಇಲ್ಲ ಇಲ್ಲ, ನೀನು ಎತ್ಕೊಂಡು ಹೋಗು.
ನೀನೇ ಹೋಗಿಯಪ್ಪ.
ಇಲ್ಲ ಅಕ್ಕ ಇದು
ಅಮೆರಿಕಾಕ್ಕೆ ಹೋಗ್ಬೇಕಂತಿಲ್ವಾ, ಅಮೆರಿಕಾಕ್ಕೆ ಹೋಗು.
ಕೈಲಾಗಲ್ಲ ಎಲ್ಲ ಸಾಯ ಮುಟ್ಟಿ ತಿರ್ಪೆ ಮಾಡ್ಕೊ ತಿಂತಾರೆ, ನಿನ್ನಂತೆ ಗತ್ಕಟ್ಟನಲ್ಲ ಹೋಗ.
ಆಯ್ತು ತಗೊಳ್ಳಿ, ಸಾರಿ.
ಯಾಕೆ ಸಾರಿ ಹೇಳಿ?
ಇದು ನಮ್ಮ ಪ್ರೋಗ್ರಾಮ್ ಇದು. ಅಲ್ಲಿ ನೋಡಿ ಕ್ಯಾಮ್ರಾ ಇದೆ, ಅಲ್ಲಿ ನೋಡಿ ಪ್ರೋಗ್ರಾಮ್ ತಾಯಿ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಿ ಅಮ್ಮ. ಅಕ್ಕ ಬಾ ಅಕ್ಕ ಇಲ್ಲಿ, ಅಮ್ಮ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಾಕೆ ನೋಡ್ದಿಲ್ಲ? ಅಲ್ಲಿ ನೋಡಿ ನಮ್ಮ ಕ್ಯಾಮ್ರಾ ಇದೆ.
ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ.
ಬಾಯ್ದಂಗೆ ಬಾಯಿಗೆ ಬಂದಂಗೆ ಬೈದ್ರು. ಅಮ್ಮ
ಸೊಮ್ಮ ಪುರಗರಮ
ಅಮ್ಮ ಪ್ರೋಗ್ರಾಮ್ ಅಮ್ಮ, ನಾ ತಗೋತೀರಿ ನಿಮ್ಮ ಹತ್ರ.
ವಾங்கிக்க வேண்டியதான்.
ತಗೋ.
ಟಿವಿನಲ್ಲಿ ತೋರಿಸ್ತಾರಲ್ಲ ಆ ಥರ ಕ್ಯಾಮ್ರಾ.
சும்மா அது மாதிரி வாங்கிக்க.
ಸಾರಿ ಅಮ್ಮ, ಸಾರಿ, ದಯವಿಟ್ಟು ಕ್ಷಮಿಸಿ, ನಾವು ತಗೋತೀರಿ. ಆ ಏನೇನೆಲ್ಲ ಬೈದ್ರಪ್ಪ ಸ್ವಾಮಿ.
ಅದೇ ನನಗೆ ಬೇಜಾರು, ಏನಕ್ಕೆ ತಗೋತಾ ಪಾಪ ಅಂತ.
ಹೌದೌದು, ಇದು ನಮ್ಮ ಪ್ರೋಗ್ರಾಮ್ ಅಮ್ಮ. ಬನ್ನಿ, ನಾನು ತಗೋತೀನಿ ಬನ್ನಿ. ಏ ಈ ಕಡೆ ಬಾ, ಅಜ್ಜಿಗೆ ಬೈತಾರೆ ನೋಡಿ ನನಗೀಗ. ಸಾರಿ ಹೇಳ್ತೀನಿ, ಕಾಲಿಗೆ ಬೀಳ್ತೀನಿ. ಅಜ್ಜಿ ಇದು ಕೊಡಿ
ಮಾ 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 ವಿಡಿಯೋ எடுத்தாங்களா?
ಎಮ್ಮ ಸೊಮ್ಮ ತಿಟ್ಟಾದ
ವಿಡಿಯೋ
ಅಮ್ಮ, ವಿಡಿಯೋ ಅಮ್ಮ.
ಸಾರಿ ಕೇಳುமா.
ಏ ಬೇಡ ಬೇಡ ಬೇಡ, ನಮ್ಮ ತಾಯಿ ನೀವು.
ತಾಯಿನೇ ಎಲ್ಲ.
ನಮಗೆ ಬಾಳೆಹಣ್ಣು ಕೊಡಿ.
ಅದಕ್ಕೆ ಅವರೆಲ್ಲ ಕರ್ದ್ಬಿಟ್ಟಿದ್ದೀನಿ, ಅದಕ್ಕೆ ಅವರೆಲ್ಲ ಕರ್ದ್ಬಿಟ್ಟಿದ್ದೀನಿ,
ಅಬ್ಬಾ ಅಬ್ಬಾ.
ಅಮ್ಮ ಹೊಡಿದವ್ರೆ.
ಅದಕ್ಕೆ ಅವರೆಲ್ಲ ಕರ್ದ್ಬಿಟ್ಟಿದ್ದೀನಿ. ಏನ್ ಮಾಡ್ತಾರೆ ನೋಡೋಣ ಅಂತ.
ಲವ್, ಏನೋ ಮಾಡ್ತಾ ಇದೀಯಾ? ಕಾಣಿಸ್ತಿಲ್ಲ ಮಖ ತೊಳಿತಾ ಇರೋದು. ಲವ್, ಯಾವ್ದಾದ್ರು ಕೆಮಿಕಲ್ ಸೋಪ್ ಹಾಕಿ ಮಖನ ಹಾಳು ಮಾಡ್ಕೋಬೇಡ. ನಮ್ಮ ಕರ್ನಾಟಕ ಬ್ರ್ಯಾಂಡ್ ಇದೆ ಸಾತ್ವಿಕ್ ನ್ಯಾಚುರಲ್ಸ್ ಅಂತ ಅಂದ್ಬಿಟ್ಟು. ನೀನು ಅಷ್ಟೇ, ನೀವು ಅಷ್ಟೇ, ಇದನ್ನು ಯೂಸ್ ಮಾಡಿ ಮಖ ತೊಳೀರಿ. ಯಾವುದು ಕೆಮಿಕಲ್ ಇರಲ್ಲ, ಏನಿರಲ್ಲ, ಕೆಮಿಕಲ್ ಫ್ರೀ. ಸೊ ಈ ಸೋಪ್ ಬ್ರಾಂಚು ಬರೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇಲ್ಲ, ಕೇರಳ, ತಮಿಳ್ನಾಡು, ಆಂಧ್ರ ಪ್ರದೇಶ ಎಲ್ಲಿ ಬೇಕಾದ್ರೂ ನಿಮಗೆ ಆರ್ಡ್ರ್ ಮಾಡಿ ತೊಗೋಬೋದು. ನೀವು ಸೌತಲ್ಲಿ ಎಲ್ಲೇ ಇದ್ರೂ ನೀವು ಇದನ್ನ ಆರ್ಡ್ರ್ ಮಾಡ್ಬೋದು. ಬರೀ ಸೋಪ್ನೇ ಅಲ್ಲ, ನೀವು ತಲೆಗೆ ಹಾಕೋ ಎಣ್ಣೆ ಆಗಲಿ, ಸೀಗೆಕಾಯಿ ಪೌಡ್ರ್ ಆಗಲಿ, ಪ್ರತಿಯೊಂದು ಐಟಮ್ಸು ನಿಮ್ಗೆ ಸಿಗುತ್ತೆ. ಏನೇನು ಐಟಮ್ಸ್ ಇದ್ರಲ್ಲಿ ಯೂಸ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಸ್ಕ್ರೀನ್ ಕೆಳಗಡೆ ಹೋಗ್ತಾ ಇರುತ್ತೆ, ಅದನ್ನು ನೋಡಿ. ಮತ್ತು ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ ಬೇಕಂದರೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಹರ್ಬಲ್ ಸೋಪ್ ಆಗಿರೋದ್ರಿಂದ ನಿಮಗೆ ಫ್ಲೇವರ್ಸು ಬರುತ್ತೆ, ಮಂಜಸ್ತಾ ಸೋಪು, ಗೋಟ್ ಮಿಲ್ಕ್ ಸೋಪು, ಮತ್ತು ನಿಮ್ಗೆ ಯಾವ ಥರ ಬೇಕೋ ಆ ಥರ ಫ್ಲೇವರ್ನ ನೀವು ಇದರಲ್ಲಿ ಆ್ಯಡ್ ಮಾಡಿಸ್ಕೋಬೋದು.
ಓಹೋ, ಇನ್ಮೇಲೆ ಇದೇ ಯೂಸ್ ಮಾಡ್ತೀನಿ ಗುರು ನಾನು ಸೋಪು.
ನಿನ್ನೆ ನಾನು 1 kg apple ತಗೊಂಡೋದೆ, ನೀವು 100 ರೂಪಾಯಿ ವಾಪಸ್ ಕೊಡಬೇಕು, ಕೊಟ್ಟಿಲ್ಲ
ಯಾರು ಯಾವತ್ತು
ನೀವು ನಿನ್ನೆ.
ಯಾರ ಹತ್ರ ವ್ಯಾಪಾರ ಮಾಡಿದ್ರೆ ನಾನಂತೆ
ನೋಡಿ, ತಗೊಂಡ್ಮೇಲೆ ಹಂಗೆ ಮಾಡಬಾರ್ದು, ತಪ್ಪು, ಕೊಡಬೇಕು.
ಹಂಗಲ್ಲ ಹಂಗಲ್ಲ, ಯಾರು ನಾವು ಕೊಡಲ್ಲ.
100 ರೂಪಾಯಿ ವಾಪಸ್ ಕೊಡ್ಬೇಕು, ಇವ್ರು ಕೊಟ್ಟಿಲ್ಲ.
100 ರೂಪಾಯಿ ಹೆಂಗೆ ಕೊಡ್ಬೇಕು? 200 ರೂಪಾಯಿ
ಹಾಸ್ಪಿಟ್ಲಿಗೆ ಬಂದ್ಬಿಟ್ಟು kg ತೊಗೊಂಡೋಗಿದ್ದೀನಿ, 100 ರೂಪಾಯಿ ವಾಪಸ್.
ಇರಿ.
250 ರೂಪಾಯಿ kg, 250.
ಎಷ್ಟು? 250.
ಹಾಂ, ನಾನು 350 ರೂಪಾಯಿ ಕೊಟ್ಟಿದ್ದೀನಿ, ಇವ್ರು ನನಗೆ 100 ರೂಪಾಯಿ ಕೊಡ್ಬೇಕು, ಕೊಟ್ಟಿಲ್ಲ.
ಯಾರು ಕೊಟ್ಟಿದ್ದು 250?
ಯಾವ ತರ 350?
ಇರ ಇರ, ನಾ ಮಾರದ 200 ರೂಪಾಯಿ ಕೆಜಿ ಮಾರ್ತಾ ಇದ್ರೆ 250 ರೂಪಾಯಿ ಅಂತ.
ಮತ್ತೆ ನೀವು ಯಾಕೆ ನನಗೆ 250 ಅಂದ್ರಿ?
ಅಯ್ಯ, 250 ರೂಪಾಯಿ ನಾವು ಕಾಕ ಕೊಡಲ್ಲ ಹಣ್ಣು.
ಮೋಸ ಮಾಡಬಾರ್ದು.
ಯಾವತ್ತು ತಗೊಂಡಿದೆ?
ನಿನ್ನೆ 4 ಗಂಟೆಗೆ.
ನಿನ್ನೆ 4 ಗಂಟೆಗೆ.
ಹಾಂ
ನಾವಿಲ್ಲ, ಅಲ್ಲಿ ಹೋಗಿ ನೋಡಿ ಮುಂದೆ.
ಅಕ್ಕ, ನಾನು ಯಾವಾಗಲೂ ಹಾಸ್ಪಿಟ್ಲ್ ಹತ್ರ ಬರ್ತಾ ಇರ್ತೀನಿ, ನಮ್ಗೇನು ಗೊತ್ತಾಗಲ್ವಾ?
ಅಯ್ಯೋ ಅಯ್ಯೋ ದೇವ್ರೆ, ನೇತು ಯಾರೇ ಬಂದು
ಅವರು 200 ರೂಪಾಯಿ ಬೇಯಿಸ್ತಾರೆ, ಅದು 220, ಇದು 200.
ನಾವು ತಗೊಂಡಿಲ್ಲ. ನಾವು ಫಸ್ಟ್ ನೀವು ವ್ಯಾಪಾರ
50.
ಇಲ್ಲಿ ನೋಡಿ, ಇದೇನು ಮಾಡಿದ್ರು, 250 ಅಂದರು.
ನಮ್ಮ ಹತ್ರ ಮಾಡೇ ಇಲ್ಲ.
ನಾನೇನು ಮಾಡಿದೆ, ಇದು ಚೆನ್ನಾಗಿದೆ,
ಸರಿ, ಏನು ಯಾವ ಥರ 350 ಕೊಟ್ಟಿದ್ದು ನೀವು?
ನಾ ಮಾರದ 200 ರೂಪಾಯಿ ಕೆಜಿ.
ಇದು 250,
ಯಾವ ಥರ 350 ನೀವು ಕೊಟ್ಟಿದ್ದು?
ಅಯ್ಯ,
200 ರೂಪಾಯಿ 50 ಅದೇ ಕೇಳಿದೆ.
350 ಯಾಕೆ ಬರಲ್ಲ?
ಹೆಂಗ್ ಮಾಡ್ಬೇಕು? ನಾ 200 ರೂಪಾಯಿ ಮಾರ್ತಾ
200 ರೂಪಾಯಿ ನೋಟ್,
200 ರೂಪಾಯಿ ನೋಟು, ನಾ 50 ರೂಪಾಯಿ ಕೊಟ್ಟು ಹೋಗಿದ್ದು.
250.
200 ರೂಪಾಯಿ ನೋಟು ಒಂದು, 150 ರೂಪಾಯಿ ನೋಟು ಒಂದು, ಕೈಯಿಂದ ಕೊಟ್ಟೆ ನೋಟು ಒಂದು, ಕೈಯಿಂದ ಕೊಟ್ಟೆ.
ಯಾವ ಥರ ಕೊಟ್ಟಿದ್ದು 150? ಯಾವ ಥರ ಕೊಟ್ಟಿದ್ದು 150? ಕೈಯಿಂದ ಕೊಟ್ಟೆ. ಯಾವ ಥರ
ಅಯ್ಯೋ, ಹಿಂಗೆ ಮಾಡಬೇಡಿ, ಕೊಟ್ಬಿಡಿ, ನಂಗೆ ಟೈಮ್ ಆಯ್ತು, ಹೋಗ್ಬೇಕು ನಾವು. ಕೊಡಿ ಅಕ್ಕ, ಕೊಡಿ.
ಯಾಕೆ ಕುಡ್ಬೇಕು ಇವಾಗ? ಯಾಕೆ ಕುಡ್ಬೇಕು? ನೀನ್ ವ್ಯಾಪಾರ ನಮ್ಮ ಹತ್ರ ಮಾಡಿಲ್ಲ. 200, ನಾ 200 ರೂಪಾಯಿ ಮಾರೋದು, 250 ರೂಪಾಯಿ ಯಾರು ತಗೊಂಡು ಅಲ್ಲಿ ಹೋಗಿ
350 ರೂಪಾಯಿ ಕೊಟ್ಟಿದ್ದೀನಿ ಅಕ್ಕ.
ಅಕ್ಕ. 350 ಅಣ್ಣ, 350 ಯಾವ ಥರ ನೀವು ಕೊಡ್ತೀರಾ?
ಮಗನೇ ನೋಡಿಲ್ಲ ನಾನು ಫಸ್ಟ್ ಒನ್ನ. ನಾನು ಊರಿಗೆ ಹೋಗಿ 3 ತಿಂಗಳಾಯ್ತು, ಗಾಡಿ ಆಗಿಲ್ಲ.
ಅಕ್ಕ ಸುಮ್ಮನೆ ಇರಿ ಅಕ್ಕ, ಹಿಂಗೆಲ್ಲ ಮೋಸ ಮಾಡಬಾರ್ದು ನೀವು.
ಏನು ಸುಮ್ಮನೆ ಅಣ್ಣ ಹೇಳಿ, 250 ನೀ ಕೊಟ್ಟಿದ್ದನ್ನ 200 ರೂಪಾಯಿ ಕೊಡ್ಬೇಕು, 50 ರೂಪಾಯಿ ಕೊಟ್ಟು ಏನಕ್ಕೆ 350 ಕೊಟ್ಟಿದ್ದು? ಅದು ನೋಡಿ, 500 ರೂಪಾಯಿ ಕೊಟ್ಟು ಚೇಂಜ್ ತಗೊಂಡು ಹೋಗ್ಬಿಟ್ಟೆ.
ಅಕ್ಕ
350 ರೂಪಾಯಿ ಕೊಟ್ಟು 100 ರೂಪಾಯಿ ಕೊಡುಕಲಿಯ ನೀನು?
ಅದೇನ
ಅಣ್ಣ ನೋಡಿ ಅಣ್ಣ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಇವರು 250 ರೂಪಾಯಿ ಇಂದ್ರ, ನಾನು 350 ರೂಪಾಯಿ ಕೊಟ್ಟಿದ್ದೀನಿ.
ನಾವು ಊರಿಗೆ ಹೋಗಿ 3 ಮಾಸ ಬಿಟ್ಟು ವಾರ.
ಅಕ್ಕ, ಆ ಅಣ್ಣನಿಗೂ ಕೇಳಿ ಹೇಳ್ತಾರೆ.
250 ರೂಪಾಯಿ ಎಷ್ಟೋ ಕಾಸು ಕೊಡ್ತಾರೆ.
ಅಕ್ಕ ಇವಾಗ ಕೊಡಿ, ಇಲ್ಲಾಂದ್ರೆ
ನಾನು ಮಗಮೇ ನೋಡಿಲ್ಲ ಫಸ್ಟ್.
ನಾನು ಇದು ಎತ್ಕೊಂಡು ಹೋಗ್ತೀನಿ.
ಯಾಕೆ ಎತ್ಕೊಂಡು ಹೋಗ್ತೀಯ?
ಅಣ್ಣನ್ ಕೇಳಿ ಇವ್ರಿಗೆ,
ನಾವು ವ್ಯಾಪಾರ ಮಾಡಿಲ್ಲ ನಮ್ಮ ಹತ್ರ. ಸುಮ್ಮ ಗಲಾಟೆ ಮಾಡಬೇಡ ನಮ್ಮ ಹತ್ರ.
ಈ ಅಣ್ಣನ್ ಕೇಳಿ
ನಾವು ಊರಿಗೆ ಹೋಗಿ 3 ತಿಂಗಳಾಯ್ತು ಫಸ್ಟ್.
ಅಣ್ಣ, ಇವ್ರು ಕೊಟ್ರ ಇಲ್ಲ ಹೇಳಿ ಅಣ್ಣ. 250 ರೂಪಾಯಿ ಕೊಟ್ಟಿದ್ದೀನಿ,
ಅಯ್ಯೋ, ಈ ಅಪ್ಪ ಮಗ ನೋಡಿಲ್ಲ, ಏನು ನೋಡಿಲ್ಲಪ್ಪ.
250 ಕೊಟ್ಟಿದ್ದೀನಿ.
ನಾವು ಊರಿಗೆ போயிட்டு 3 மாசம் ஆகுதில்ல. நேத்தான வண்டி போட்டேன்.
ಹಾಂ,
எங்க ಯಾವ 250 ರೂಪಾಯಿ ಆಪಲ್ ತಗೊಂಡ್ ಬಂದಿದಾರ.
ಒಂದು ಇಲ್ಲಿ ನೋಡಿ
ನಾವು ಮಾರದ 200.
ಸರ್, ಒಂದು 200 ರೂಪಾಯಿ, ಒಂದು 150 ರೂಪಾಯಿ. ಇವ್ರು ಚೇಂಜ್ ಕೊಡ್ಬೇಕು ತಾನೆ 100 ರೂಪಾಯಿ ಕೊಟ್ಟೇ ಇಲ್ಲ ಅಣ್ಣ.
ನಮ್ಮ ಹತ್ರ ವ್ಯಾಪಾರ ಮಾಡಿಲ್ಲಪ್ಪ. ನಾನು ಫಸ್ಟ್ ಗಾಡಿ ಆಗಿಲ್ಲ ಆಯ್ತಾ?
ನಾನು ಇದು ಮೂರನೇ ಸರಿ ಬಂದು ತಗೊಂಡೋಗ್ತಾ ಇರೋದು.
ನಾವು ಊರಿಗೆ ಹೋಗಿದ್ದು ಬಂದಿದ್ದು ಅಷ್ಟೇ, ಇದು ಅಷ್ಟೇ, ಇದು ಅಷ್ಟೇ, ಆಗಿಲ್ಲ.
ಬೇಕಾದ್ರೆ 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 ಈ ಅಣ್ಣನ ಕೇಳಿ ಇವ್ರನ್ನ, ಇವ್ರು ಹೇಳ್ತಾರೆ.
ಯಾರನ್ನ ಇದ್ದಾರೆ?
ಇಲ್ಲಿದ್ದಾರೆ, ಇವ್ರು ನಿಂತಾರಲ್ಲ ಅಣ್ಣ, ಇವ್ ಹೇಳಿ ಅಣ್ಣ, ನೀವು ಹೇಳಿ ಕರೆಕ್ಟಾಗಿ ಕೊಟ್ರಾ ಇಲ್ಲ?
ಕೊಡಿ ಅಕ್ಕ, 100 ರೂಪಾಯಿ ಕೊಡಿ.
ಅಯ್ಯೋ, ಯಾಕ 100 ರೂಪಾಯಿ ಕೊಡ್ಬೇಕಾ?
ಅಣ್ಣ ಅಣ್ಣ, ಈ ಅಣ್ಣನ ಕೇಳಿ, ಇವ್ರು ಕೊಟ್ಟಿಲ್ವಾ ಇಲ್ಲ ಅಣ್ಣ? ನೀವು ಕೊಟ್ರಾ ಇಲ್ಲ ಅಣ್ಣ?
ಗೊತ್ತಿಲ್ಲ, ಹೇಳ್ದಾರೆ ಹೋಗು.
ಅಣ್ಣ 100 ರೂಪಾಯಿ ಸುಮ್ಮನೆ
ಅಣ್ಣ ಹೋಗೋಣ.
ಯಾಕೆ ರೈಸ್ ಆಗ್ತಿದ್ದೀರಾ? ರೈಸ್ ಯಾಕೆ ಆಗ್ತಿದ್ದೀರಾ ಅಣ್ಣ? ಇವ್ರು ಕೊಟ್ರಾ ಇಲ್ಲ ಅಣ್ಣ? ಅಣ್ಣ ಆಯ್ತು, ಇಲ್ಲಿ ಕೇಳಿ ಒಂದು ನಿಮಿಷ, ಇವ್ರನ್ನ ಕೇಳಿ ಅಣ್ಣನ್ನ ಎಷ್ಟು ಕೊಟ್ರು ಕೇಳಿ. ಅಣ್ಣ ಕೊಟ್ರಾ ಇಲ್ಲ ಅಣ್ಣ? ಕೇಳಿ, ಕೊಟ್ರಾ ಇಲ್ಲ?
ಹೋಗು, ಖರ್ಚು ಹೋಗು.
ಹಾಂ ಅಕ್ಕ 100 ರೂಪಾಯಿ ಆಯ್ತು. ಇಲ್ಲಿ ಕೇಳಿ, ನಾವು ತಮಾಷೆ ಮಾಡಿದ್ ಬನ್ನಿ, ನಮ್ಮ ಚಾನಲ್ ಇದೆ ಯೂಟ್ಯೂಬ್.
ಅಣ್ಣ ವ್ಯಾಪಾರ ಮಾಡ್ಲಿ.
ಆಯಿತು, ನಾವು ತಗೋತೀರಿ. ಇಲ್ಲಿ ಕೇಳಿ, ನಮ್ಮ ಚಾನಲ್ ಇದೆ, ನಾವು ಆರೆಂಜ್ ಕೊಡಿ, ಆರೆಂಜ್ ತಿಂತೀರಿ ಕೊಡಿ.
ಅವನ್ ಚಾನಲ್ வந்துக்கிறான்.
ಚಾನಲ್ ಅಮ್ಮ, ನಮ್ಮ ಚಾನಲ್
1 ಕೆಜಿ 120 ರೂಪಾಯಿ ಕೆಜಿ.
ಕೊಡ್ತೀನಿ ಅಕ್ಕ, ನಾನು ಕೊಡ್ತೀನಿ.
ಕಾಸು ಕೊಡು, ಫಸ್ಟ್ ಕಾಸು ಕೊಡು, ಕಾಸು ಕೊಡು.
ಫಸ್ಟ್ ಕಾಸು ನಾನು ಕೊಡ್ತೀನಿ 1 ಕೆಜಿ.
உக்காந்துக்கிறேன், எனக்கு உடம்பு சரியில்லை.
ಏ ಇಲ್ಲ ಇಲ್ಲ, ನಾ ಕೊಡ್ತೀರಮ್ಮ,
ಅವ್ರಿಗೆ ಹುಷಾರಿಲ್ಲ, ಅವ್ರು 3 ತಿಂಗಳಾಯ್ತು ಅಂಗಡಿ ಹಾಕಿ.
ನಾ ಕೊಡ್ತೀನಿ.
ನಿನ್ನೆ ಬಂದವ್ರು ಊರಿಂದ.
ನಾನು ಫಸ್ಟು ಕಾಸು ಕೊಟ್ಬಿಡ್ತೀನಿ
வச்சுட்டு எடுத்துட்டு போய்க்கிறாங்க.
ಚಾನಲ್ ಯಾವ ಚಾನಲ್?
ಅಮ್ಮ. ಎಷ್ಟು? 120?
120 ರೂಪಾಯಿ ಕೆಜಿ.
ಅಕ್ಕ ತರಲೆ ನನ್ನ ಮಕ್ಕಳಂತ ಅಂತ ಅಂತ.
Tharlenanmaklu, Tharlenanmaklu, Tharlenanmaklu,
20
ತರ್ಲೆ ನನ್ ಮಕ್ಳು ಅಂತ ಇದುವರೆಗೂ ನೋಡಿಲ್ವಲ್ಲಪ್ಪ.
பெறப்பட்டது.
இப்படி வந்து ஒரு கலாட்டா பண்ணா எப்படி ஆகுது?
ಅವ್ರು ಎದುರ್ಕೊಂಡ್ಬಿಟ್ರು ಪಾಪ ಆಂಟಿ.
ನಮ್ಮಮ್ಮ ನೀವು. ಹೌದೌದು,
ತರ್ಲೆ ಮಕ್ಕಳು ಚಾನಲ್, ತರ್ಲೆ ಮಕ್ಕಳ ಚಾನಲ್,
ತರ್ಲೆ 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 ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಮಾಡಿ.
ತರ್ಲೆ ಮಕ್ಕಳ ಚಾನಲ್ಗೆ ಸಬ್ಜೆಸ್ಟ್ ಮಾಡಿ, ಸಬ್ಜೆಸ್ಟ್ ಮಾಡಿ, ಸಬ್ಜೆಸ್ಟ್ ಮಾಡಿ.